ಈ ವೀರಾವೇಶದ ಮಾತುಗಳನ್ನು ಕೇಳಿ ಕೌರವ ಸೈನ್ಯದಲ್ಲಿ ಉತ್ಸಾಹ ಉಂಟಾಯಿತು. ಶಂಖ, ಭೇರಿ, ಕಹಳೆ ಮುಂತಾದವುಗಳು ಮೊಳಗಿದವು. ಸೈನ್ಯ ಬರುವ ಶಬ್ದ ಕೇಳಬರತೊಡಗಿತು. ಈ ಶಬ್ದ ಕೇಳಿ ಸೋಮಾರಿತನದಿಂದಿದ್ದ ಪಾಂಡವ ಸೈನ್ಯವು ಮೈಕೊಡಹಿ ಮೇಲೆದ್ದಿತು. ಯುಧಿಷ್ಠಿರನು ದ್ರೋಣನು ಬಿದ್ದ ಮೇಲೆ ಉತ್ಸಾಹ ಕುಗ್ಗಿದ ಕೌರವರು ನಮ್ಮನ್ನು ಗೆಲ್ಲುವ ಆಸೆಯನ್ನು ತೊರೆದಿರುವರೋ ಎಂಬಂತಿತ್ತು. ಈಗ ಯಾರು ಅವರನ್ನು ಹುರಿದುಂಬಿಸಿ ಕರೆತರುವವರು ಎಂದನು. ಅರ್ಜುನನು, ನನಗೆ ಗೊತ್ತು, ಅವನು ಗುರುಪುತ್ರನಾದ ಅಶ್ವತ್ಥಾಮ. ಅವನೇ ನಮ್ಮ ಮೇಲೆ ಯಮನಂತೆ ದಂಡೆತ್ತಿ ಬರುತ್ತಿರುವನು. ಅವನು ಶಂಕರನ ಕೃಪೆಯಿಂದ ಹುಟ್ಟಿದವನು. ತಂದೆಯನ್ನು ಕೊಂದದ್ದಕ್ಕಾಗಿ ನಮ್ಮನ್ನು ಶಿಕ್ಷಿಸಲು ಬರುತ್ತಿರುವನು. ಧೃಷ್ಟದ್ಯುಮ್ನನು ತನ್ನ ತಂದೆಗೆ ಮಾಡಿದ ಅವಮಾನವನ್ನು ತಿಳಿದು ರೊಚ್ಚಿಗೆದ್ದಿರುವನು. ಅಣ್ಣ, ದ್ರೋಣನು ಶಸ್ತ್ರತ್ಯಾಗ ಮಾಡಿ ಧ್ಯಾನದಲ್ಲಿ ಕುಳಿತುಕೊಡುವಂತೆ ಮಾಡಿದವನು ನೀನು. ಆ ಸ್ಥಿತಿಯಲ್ಲಿ ಅವನ ಶಿಷ್ಯನೇ ಆದ ಧೃಷ್ಟದ್ಯುಮ್ನನನ್ನು ಅಷ್ಟು ರಾಕ್ಷಸೀಯವಾಗಿ ಕೊಲ್ಲಲು ಬಿಟ್ಟೆಯಲ್ಲ. ಈ ಆಚಾರ್ಯ ಪುತ್ರನಿಂದ ಧೃಷ್ಟದ್ಯುಮ್ನನನ್ನು ರಕ್ಷಿಸಿಕೋ ನೋಡೋಣ. ನಾನು ಆ ಕೊಲೆಯನ್ನು ತಡೆಯಲು ಇನ್ನಿಲ್ಲದ ಪ್ರಯತ್ನಪಟ್ಟೆ, ಆಗಲಿಲ್ಲ. ನೀನು ಈ ದಿನ ನಡೆದುಕೊಂಡ ರೀತಿ, ಮಾಡಿದ ಕೆಲಸ ಸರಿಯಿಲ್ಲ ಎಂದು ಹೇಳುವುದಕ್ಕೆ ದುಃಖವಾಗುತ್ತದೆ. ದ್ರೋಣರಿಗೆ ನಮ್ಮ ಮೇಲೆ ಅದೆಷ್ಟು ಪ್ರೀತಿಯಿತ್ತು. ತಂದೆಯ ಹಾಗೆ ನಮ್ಮನ್ನು ನೋಡಿಕೊಂಡರು. ಕೆಲವು ವರ್ಷ ರಾಜ್ಯವಾಳುವುದಕ್ಕಾಗಿ ಗುರುವನ್ನು ಕೊಂದಂತಾಯಿತಲ್ಲ. ಈ ಕಾರ್ಯದಿಂದಾಗಿ ನಿನಗೆ ನರಕ ಕಟ್ಟಿಟ್ಟ ಬುತ್ತಿಯಾಯಿತು. ಸುಳ್ಳು ಹೇಳಿದ್ದರಿಂದ ನಿನ್ನ ಹೆಸರಿಗೆ ಕಳಂಕವನ್ನು ತಂದುಕೊಂಡೆ ಎಂದನು. ಎಲ್ಲರೂ ಸುಮ್ಮನಿದ್ದರೂ ಭೀಮನಿಗೆ ಸುಮ್ಮನಿರಲಾಗಲಿಲ್ಲ. ಕೆಂಗಣ್ಣಿನಿಂದ ತಮ್ಮನನ್ನು ನೋಡುತ್ತಾ ಭೀಮನು, ಎಲವೋ ಅರ್ಜುನ, ನಿನ್ನ ಮಾತು ಕೇಳಿ ನನಗೆ ಅಸಹ್ಯವಾಗುತ್ತಿದೆ. ಎಲ್ಲವನ್ನೂ ತ್ಯಜಿಸಿ ಅರಣ್ಯವಾಸಿಯಾದ ಬ್ರಾಹ್ಮಣನಂತೆ ಮಾತನಾಡುತ್ತಿದ್ದೀಯಲ್ಲ. ಅಣ್ಣನನ್ನು ಸರಿಯಾಗಿ ನಡೆದುಕೊಳ್ಳಲಿಲ್ಲ ಎಂದೆನ್ನುತ್ತಿದ್ದೀಯಲ್ಲ. ಯಾವಾಗ ಅವನು ಧರ್ಮ ಮಾರ್ಗದಿಂದ ವಿಚಲಿತನಾಗಿರುವನು ಹೇಳು. ರಾಜ್ಯವನ್ನು ಅವನಿಂದ ಅಧರ್ಮ ರೀತಿಯಲ್ಲಿ ಕಸಿದು ಕಾಡಿಗೆ ಕಳುಹಿಸಿದ್ದರು. ನಮ್ಮ ಕಣ್ಣೆದುರಿಗೇ ಆ ಪಾಪಿ ದುಶ್ಯಾಸನ ಕೌರವ ಸಭೆಯಲ್ಲಿ ದ್ರೌಪದಿಯನ್ನು ಎಳೆದಾಡಿದ. ಸಾಮ್ರಾಟನಾಗಿ ರಾಜಸೂಯ ಯಾಗವನ್ನು ಮಾಡಿದವನು ಮರದ ತೊಗಟೆ ತೊಟ್ಟು ಕಾಡಿನಲ್ಲಿ 12 ವರ್ಷ ವಿರಾಟನ ಆಸ್ಥಾನದಲ್ಲಿ ಮಾರುವೇಷದಲ್ಲಿ ಒಂದು ವರ್ಷ ಕಳೆಯಬೇಕಾಯಿತು. ವಿರಾಟನಿಂದ ಹಣೆಯ ಮೇಲೆ ಹೊಡೆಸಿಕೊಳ್ಳಬೇಕಾಯಿತು. ನಾನು ನೀನು ಯುದ್ಧಕ್ಕಾಗಿ ಹಾತೊರೆಯುತ್ತಿದ್ದಾಗ ಈ ಸಾಧುಪುರುಷ ಯುದ್ಧವನ್ನು ತಪ್ಪಿಸುವುದಕ್ಕಾಗಿ ತನಗೆ 5 ಹಳ್ಳಿಗಳನ್ನು ಕೊಟ್ಟರೆ ಸಾಕೆಂದ. ಇವೆಲ್ಲವನ್ನು ಅಧರ್ಮ ಹೇಡಿತನ ಎನ್ನುತ್ತೀಯಾ? ರಾಜ್ಯದಾಸೆಯಿಂದ ಸುಳ್ಳಾಡಿದೆ ಎಂದೆನ್ನುವಷ್ಟು ಧೈರ್ಯವೇ ನಿನಗೆ? ಶತ್ರುಗಳನ್ನೂ ಸಹ ಕೊಲ್ಲಲಾರದಷ್ಟು ಭೂತದಯೆಯಿಂದ ಕೂಡಿದ ಇವನನ್ನು ಅಧರ್ಮಿ ಎನ್ನುವಷ್ಟು ಕೊಬ್ಬೆ ನಿನಗೆ? ದ್ವೈತವನದಲ್ಲಿದ್ದಾಗ ಆ ದುಷ್ಟ ದುರ್ಯೋಧನನನ್ನು ಗಂಧರ್ವರಿಂದ ಬಿಡಿಸಿದನಲ್ಲ, ಅದು ಅಧರ್ಮವೇ? ಯುದ್ಧ ಪ್ರಾರಂಭವಾದಾಗ ಧಾರ್ತರಾಷ್ಟ್ರರಿಂದ ಯುಧಿಷ್ಠಿರನಿಗೆ ಆದ ಅನ್ಯಾಯವನ್ನೆಲ್ಲ ಸರಿಪಡಿಸುವುದಕ್ಕೆ ನಮ್ಮಿಂದ ಆಗುವುದನ್ನೆಲ್ಲ ಮಾಡೋಣ ಎನ್ನುತ್ತಿದ್ದವನಲ್ಲವೇ ನೀನು? ನಿನ್ನ ಮಾತನ್ನು ನಂಬಿಕೊಂಡು ಆ ಅನ್ಯಾಯಗಾರರನ್ನು ಶಿಕ್ಷಿಸೋಣವೆಂದು ಮಾಡಿದ್ದೆ. ನಿನ್ನೆ ರಾಧೇಯ ನನ್ನನ್ನು ಹೊಟ್ಟೆಬಾಕ, ಮೂರ್ಖ, ಅಡುಗೆ ಮನೆಯಲ್ಲಿರತಕ್ಕವನು ಎಂದೆಲ್ಲ ಬೈದಾಗ ನಿನ್ನ ರಕ್ತ ಕುದಿಯಲಿಲ್ಲವೇಕೆ? ಹಾಗೆಂದ ರಾಧೇಯ ಇನ್ನೂ ಬದುಕಿರುವನಲ್ಲ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.